ನಮಸ್ತೆ ಎಲ್ರಿಗೂ. ಹಾಗೆ ಇಂಡಿಯನ್ ಏರ್ಫೋರ್ಸ್ನಲ್ಲಿ ಪುರುಷ ಹಾಗೂ ಮಹಿಳೆಯರಿಗೆ ಅಗ್ನಿವೀರ್ ವಾಯು ಇಂಟೇಕ್ ಹುದ್ದೆಯ ಒಂದು ನೋಟಿಫಿಕೇಶನ್ನ ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಬಂದ್ಬಿಟ್ಟು 17 ಜನವರಿ 2024ರಿಂದ 6 ಫೆಬ್ರವರಿ 2024ವರೆಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ. ಹಾಗೆ ಈ ಒಂದು ಎಕ್ಸಾಮ್ ಬಂದ್ಬಿಟ್ಟು 17 ಮಾರ್ಚ್ 2024ರಲ್ಲಿ ನಡೆಯುತ್ತೆ. ಈ ಒಂದು ಹುದ್ದೆ ಏಜ್ ಲಿಮಿಟ್ ನೋಡೋದಾದ್ರೆ 21 ವರ್ಷಗಳು ಕೇಳಿದ್ದಾರೆ. ಹಾಗೆ ಒಂದು ಡೇಟ್ ಕೂಡ ಕೊಟ್ಟಿದ್ದಾರೆ, 2 ಜನವರಿ 2004 ಹಾಗೆ 2 ಜುಲೈ 2007ರ ಒಳಗಡೆ ಇರುವಂತಹ ಡೇಟ್ ಆಫ್ ಬರ್ತ್ ಯಾರ್ಯಾರ್ದಿದೆನೋ ಅವರು ಈ ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ವಿದ್ಯಾರ್ಹತೆ PUC ಮತ್ತು ಡಿಪ್ಲೊಮಾ ಮಾಡಿರೋರು ಈ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ನಿಮ್ಮ ಅಗ್ರಿಗೇಟ್ 50%ಗಿಂತ ಮೇಲೆ ಇರಬೇಕು. ಹಾಗೆ ಇಂಗ್ಲೀಷ್ ಸಬ್ಜೆಕ್ಟ್ ಕೂಡ ನೀವು 50 ಅಂಕಗಳಿಗಿಂತ ಮೇಲ್ಗಡೆ ತೆಗ್ದಿರಬೇಕು. ಹೈಟ್ ಬಂದ್ಬಿಟ್ಟು ಹುಡುಗರಿಗೆ 152.5 ಸೆಂಟಿಮೀಟರ್ಗಿಂತ ಮೇಲೆ ಇರಬೇಕು. ಹಾಗೆ ಹುಡುಗಿಯರು 152 ಸೆಂಟಿಮೀಟರ್ಗಿಂತ ಮೇಲೆ ಇರಬೇಕು. ಹಾಗೆ ಹುಡುಗರಿಗೆ ಎದೆ ಸುತ್ತಳತೆ ಬಂದ್ಬಿಟ್ಟು 77 ಸೆಂಟಿಮೀಟರ್ ಕೇಳ್ತಾರೆ. ಹಾಗೆ ವಿಸ್ತರಣೆ ಬಂದ್ಬಿಟ್ಟು 5 ಸೆಂಟಿಮೀಟರ್ನ ಮಾಡಬೇಕು. 1600 ಮೀಟರ್ ರನ್ನಿಂಗ್ ಇರುತ್ತೆ. ಹುಡುಗರಿಗೆ 7 ನಿಮಿಷ ಕಾಲಾವಕಾಶ ಇರುತ್ತೆ. ಹಾಗೆ ಹುಡುಗಿಯರಿಗೆ 8 ನಿಮಿಷ ಕಾಲಾವಕಾಶ ಇರುತ್ತೆ. ಇದಾದ ನಂತರ ಹುಡುಗರಿಗೆ 10 ಸಿಟ್ಟಪ್ ಹೊಡಿಬೇಕು, ಹಾಗೆ 10 ಪುಷಪ್ ಹೊಡಿಬೇಕು, 20 ಸ್ಕ್ವಾಟ್ಗಳನ್ನ ಹೊಡಿಬೇಕು. ಹುಡುಗಿಯರು ಬಂದ್ಬಿಟ್ಟು 10 ಸಿಟ್ಟಪ್ಸು ಹಾಗೆ 15 ಸ್ಕ್ವಾಟನ್ನು ಹೊಡಿಬೇಕಾಗುತ್ತೆ. ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು 550 ರೂಪಾಯಿ ಇದೆ. ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಗ್ನಿಪಥ್ ವಾಯು CDAC.in ಅಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಈ ಹುದ್ದೆಯ ಒಂದು ಪೂರ್ತಿ ಮಾಹಿತಿ Manthu Nation Lover YouTube channel ಇದೆ. ಜೈ ಹಿಂದ್.